ಈಗ ನಾವು ಏನು ವಿಧಾನಸಭೆಯಲ್ಲಿ ಕಳ್ಕೊಂಡಿದ್ದೀವೋ ಅದನ್ನ ಈಗ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪ್ರತಿನಿಧಿಯಾಗಿ BJP ಮತ್ತು JDS ಅಭ್ಯರ್ಥಿಯಾಗಿ ನಿಂತಿರುವಂತ ಮಲ್ಲೇಶ್ ಬಾಬುರವರಿಗೆ ನಾವು ಬೆಂಬಲವನ್ನು ಕೊಟ್ಟು ಅವರನ್ನು ಗೆಲ್ಲಿಸ್ಕೊಂಡು ಬಂದ್ರೆ ಅಟ್ಲೀಸ್ಟ್ ನಮಗೆ ಮುಂದೆ ನಮಗೆ ಒಬ್ಬ ಪ್ರತಿನಿಧಿ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳೋದಕ್ಕೆ ಒಬ್ಬ ಪ್ರತಿನಿಧಿ ಸಿಗ್ತಾರೆ. ಆದ್ರಿಂದ ಎಲ್ಲರೂ ಮನಸ್ಸು ಮಾಡಿ ಈ ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆ ಬರ್ತಾ ಇದೆ, ಎರಡೂ ಪಕ್ಷಗಳವರು ಸೇರಿ ಮಲ್ಲೇಶ್ ಬಾಬುರವರನ್ನ ಗೆಲ್ಲಿಸ್ಕೊಂಡು ಬರಬೇಕು, ನಮಗಾಗಿ ಗೆಲ್ಲಿಸ್ಕೊಂಡು ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ನಾನು ಎರಡು ಮಾತುಗಳನ್ನು ಮಾತಾಡ್ತಾರೆ.
ಓದಕ್ಕೆ ಆಗಮಿಸಿರುವ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಣ್ಣನವರೇ ಹಾಗೂ ನಮ್ಮ ನಾಯಕರು ಹಾಗೂ BJP ಮುಖಂಡರಾದ ಜಿ ಎನ್ ವೇಣುಗೋಪಾಲಣ್ಣನವರೇ ಹಾಗೂ ಸೀನಣ್ಣನವರೇ, ಜಯರಾಮಣ್ಣನವರೇ,
ಅದೇ ರೀತಿ ಕಾಟಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಅಂತ ನಾಗರಾಜ ಸ್ವಾಮಿ ಅವರು ಬಂದಿದ್ದಾರೆ.
ಜನಪ್ರಿಯ ಯೋಜನೆಗಳು, ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಇರತಕ್ಕಂತ ಆಡಳಿತವನ್ನು ಕೊಟ್ಟಿದ್ದಾರೆ ನಮ್ಮ ನರೇಂದ್ರ ಮೋದಿಯವರು. ಆ ನರೇಂದ್ರ ಮೋದಿ ಹೆಸರು ಹೇಳ್ಕೊಂಡೆ ನಾವು ಧೈರ್ಯವಾಗಿ ಓಟ್ ಕೇಳ್ಬೇಕು ಜನಗಳ ಹತ್ರ ಹೋಗಿ, ಯಾಕೆಂದ್ರೆ ನಮ್ಗೆ ಆ ತರ ವಾತಾವರಣ ಸೃಷ್ಟಿಸಿದ್ದಾರೆ ಅವರು. ಅದೇ ಕಾಂಗ್ರೆಸ್ನವ್ರು ಹೋಗಿ ಓಟ್ ಕೇಳಕ್ ಆಗಲ್ಲ, ಯಾಕೆಂದ್ರೆ ಅವ್ರು ಹಿಂದೆ ಹತ್ತು ವರ್ಷ ಏನು ಎರಡ್ ಸಾವಿರದ ನಾಲ್ಕು ಹದಿನಾಲ್ಕರಿಂದ ರಾಜಭಾರ ಮಾಡಿದ್ರು, ಬರೀ ಭ್ರಷ್ಟಾಚಾರ ಮಾಡಿದ್ದು Manmohan Singh U P S government ಅಲ್ಲಿ. ಒಂದು ದಿನ ಕೂಡ ನಾವು ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ, ನಮ್ಮ ದೇಶದ ಬಗ್ಗೆ ನಾವು ಕೇಳೇ ಇಲ್ಲ. ಅದೇ ಹತ್ತು ವರ್ಷದಲ್ಲಿ ನಮ್ಮ ಏನು ಈ ಭಾರತ ದೇಶ ಏನು ಅಂದ್ಬಿಟ್ಟು ಇಡೀ ಪ್ರಪಂಚಕ್ಕೆ ತಿಳಿಸ್ಕೊಟ್ಟಂತ ಪುಣ್ಯಾತ್ಮ ನಮ್ಮ ಮೋದಿಜಿಯವರು. ಆದ್ರಿಂದ ಎಲ್ಲರೂ ದಯವಿಟ್ಟು ಒಗ್ಗಟ್ಟಾಗಿ, ಯಾಕಂದ್ರೆ ಜಾಸ್ತಿ ಮಾತಾಡಕ್ ಹೋಗಲ್ಲ, ನಮ್ಮ ಮಾತುಗಳು ಕೇಳೋದಕ್ಕಿಂತ ಜಾಸ್ತಿ ನಮ್ಮ ನಾಯಕರು ಮಾತು ಕೇಳಬೇಕು ಅಂತ ಎಲ್ಲರಿಗೂ ಇಂಟ್ರೆಸ್ಟ್ ಇರ್ತದೆ. ಆದ್ರಿಂದ ಎಲ್ಲ.
ಮುಸ್ಲಿಮರು ಆವತ್ತಿಂದ ಅಣ್ತಮ್ಮಂದ್ರಾಗಿ ಬದುಕ್ತಾ ಇರುವಂತ ದೇಶದಾಗಿರೋ ಮುಸ್ಲಿಮರನ್ನ ಓಡ್ಸಕ್ಕಾಗುತ್ತಾ? ಯಾರಿಗಪ್ಪ ಅದು ಅನ್ವಯಿಸ್ತದೆ? ಹನ್ನೊಂದು ವರ್ಷ ಭಾರತದಲ್ಲೇ ಇದ್ದು ಇಲ್ಲಿ ಮುಸ್ಲಿಮ್ರಾಗಿದ್ರೆ ನೀನು ಓಟ್ ಹಾಕು, ಈ ಓಟ್ ಅರಾಜಕತೆ ಮಾಡಬೇಡ ಅಂತೇಳಿ ಬಾಂಗ್ಲಾದೇಶ, ಚೈನಾ, ನೇಪಾಳದ ಗಡಿಗಳಲ್ಲಿರುವಂತವ್ರು ಬಂದು ಓಟಿನ ದಿವಸ ಆ ಕಾರ್ಡ್ ಇಲ್ಲಿ ಮಾಡ್ಸಿರುವಂತ ಕಾರ್ಡ್ ತಗೊಂಡ್ಬಂದು ಓಟ್ ಹಾಕಿ ಕಳ್ತನೋ ತಲೆನೋ ಒಡೆದು ಇಲ್ಲಿಂದ ಎತ್ಕೊಂಡು ಹೋಗ್ತಾರೆ. ಅವ್ರು ಬರ್ಕೊಡ್ದು ಅವ್ರಿಗೆ ಬರ್ತ್ ಸಿ ಎಲ್ ಹೇಳ್ತಾರದು, ಅವ್ರಿಗೆ ಓಟ್ ಹಾಕಿಲ್ಲ. ನೀನ್ ಇಲ್ಲೇ ಇದ್ರೆ, ಈ ದೇಶದಲ್ಲೇ ಇದ್ರೆ ನಿನ್ಗೆ ಹಕ್ಕಿದೆ, ಓಟ್ ಹಕ್ಕಿದೆ. ಇದು ನರೇಂದ್ರ ಮಾಡಿರೋದು ಮುಸ್ಲಿಂ ದ್ರೋಹನ.
ಅಂಬೇಡ್ಕರ್ ಬರೆದಂತ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ. ಅಂಬೇಡ್ಕರ್ ಬಂದ್ರು ತಿದ್ದುಪಡಿ ಮಾಡಕ್ಕಾಗಲ್ಲ ಸಂವಿಧಾನ. ಇವತ್ತಿಗೆ ಬಿಜೆಪಿಯವರು ಐದು ಸಲ ಸಂವಿಧಾನ ತಿದ್ದುಪಡಿ ಮಾಡವ್ರೆ. ತ್ರೀ ಸೆವೆಂಟಿ ಆಕ್ಟ್ ಇರ್ಬೋದು, ಇನ್ನೊಂದು ಆಕ್ಟ್ ಇರ್ಬೋದು, ಐದು ಸಲ ತಿದ್ದುಪಡಿ ಮಾಡವ್ರೆ. ಅದೇ ಕಾಂಗ್ರೆಸ್ ಅವರು ತೊಂಬತ್ತೆಂಟು ಸಲ ತಿದ್ದುಪಡಿ ಮಾಡವ್ರೆ. ಸಂವಿಧಾನದಲ್ಲಿ ಏನೇನ್ ಬೇಕೋ ಎಲ್ಲ ಸೇರಿಸ್ಬಿಟ್ಟಿದ್ದಾರೆ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಸಾವಿರದ ನಲವ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ಪಾರ್ಲಿಮೆಂಟ್ ರಚನೆ ಆಗುತ್ತೆ. ಪಾರ್ಲಿಮೆಂಟ್ ರಚನೆ ಆದಾಗ ಎಲೆಕ್ಷನ್ ಮಾಡಲ್ಲ. ಪಾರ್ಲಿಮೆಂಟ್ ಅಲ್ಲಿ ಯಾರ್ಯಾರು ವಿದ್ಯಾವಂತರು ಅಂತೇಳಿ ತಗೊಂಡು ಪ್ರಧಾನಿ ನೆಹರು ಅವರನ್ನು ಮಾಡಿ ಯಾರ್ಯಾರಿಗೆ ಯಾವ್ಯಾವ ತರ ಇಲಾಖೆಗಳು ಹಂಚಿ ಇವ್ರಿಗೆ ಕಾನೂನು ಸಚಿವರು ಅಂತ ಹಂಚ್ತಾರೆ. ಆ ಕಾನೂನು ಸಚಿವರು ಆಗಿದ್ದಾಗ ಸಂವಿಧಾನ ಮಾಡ್ತಾರೆ. ಅವರು ಚಾತುರ್ಯ ಕಂಡು ಕಾಂಗ್ರೆಸ್ ಅವರಿಗೆ ದಿಗಿಲುಡ್ತದೆ. ಓ, ಈತ ಬೆಳೆದ, ಅಂಬೇಡ್ಕರ್ ಬೆಳೆದ್ರೆ ನಾವಿನ್ನ ಕಾಂಗ್ರೆಸ್ ಮರಿಬೇಕು. ಅಂಬೇಡ್ಕರ್ ಭಾಷಣ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳಿಗೆ ಜನ ಮರಳೋಗ್ತಾ ಇದ್ದಾರೆ ಅಂತೇಳಿ ಅಂಬೇಡ್ಕರ್ ಪಾರ್ಲಿಮೆಂಟ್ ಅಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ ಮಹಿಳೆಯರಿಗೆ ಹಕ್ಕು ಬೇಕು, ಓಟು ನನ್ನ ತಾಯಿಗೆ ಹಕ್ಕು ಬೇಕು, ನನ್ನ ತಾಯಿ ಓಟ್ ಇಲ್ದಿದ್ರೆ ನಾನು ಓಟ್ ಹಾಕೋ ಹಕ್ಕಿಲ್ಲ ಅಂತ ಹೇಳಿದಾಗ ಇವರೆಲ್ಲ ನಗ್ತಾರೆ. ಮನೆಗೆ ರೊಟ್ಟಿ ಹೊಡೆಯೋರ್ಗೆ ಏನ್ ಗೊತ್ತದೆ, ಮನೆ ಕೆಲಸ ಮಾಡೋರ್ಗೆ ಏನ್ ಗೊತ್ತಾಗುತ್ತೆ? ಈ ನೆಹರೂನೇ ಹೇಳ್ತಾನೆ, ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾನೆ, ಅವರೆಲ್ಲ ಮನೆ ಕೆಲಸ ಮಾಡೋದಕ್ಕೆ ಸರಿ, ಓಟಿಗೆ ಸರಿಗಿಲ್ಲ ಅಂದಾಗ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನನ್ನ ತಾಯಿ ಓಟ್ ಇಲ್ದಾಗ ನನ್ಗೆ ಈ ಪದವಿ ಬೇಡ ಅಂತ ರಾಜೀನಾಮೆ ಕೊಟ್ಟು ಬರ್ತಾರೆ. ಅಂಬೇಡ್ಕರ್ ಎಲ್ಲರ ಅಂಬೇಡ್ಕರ್ ಜೈಕಾರ ಆಗ್ತಾರೆ. ನೆಕ್ಸ್ಟ್ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತ್ಕೊಂತಾರೆ. ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತ್ಕೊಂಡ್ರೆ ಈತ ಏನನ್ನ ಮುಂದೆ ಗೆದ್ದಿದ್ದಾನೆ ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ ಅಂತೇಳಿ ಪ್ರಧಾನಮಂತ್ರಿಗಳು ನೆಹರು ಅವರು ಎರಡು ಸಲಿ ಬಾಂಬೆಗೆ ಹೋಗಿ ಅವ್ರನ್ನ ಸೋಲಿಸ್ತಾರೆ, ಹಣಕಾಸು ಎಲ್ಲ ಕೊಟ್ಟು ಅವ್ರನ್ನ ಸೋಲಿಸಿ ಅವರು ಸತ್ತಾಗ ಜಾಗ ಕೂಡ ಅವರು ಮಣ್ಣು ಮಾಡೋದಕ್ಕೆ ಜಾಗ ಕೂಡ ಇಲ್ಲ, ಎಲ್ಲ ಚಂದ ಹಾಕೊಂಡು ಎತ್ಕೊಂಡು ಹೋಗ್ತಾರೆ. ಅವರು ಕಾಂಗ್ರೆಸ್ ಅಂಬೇಡ್ಕರ್ ಮೋಸ ಮಾಡಿದ್ಯಾ? ನರೇಂದ್ರ ಮೋದಿ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಗೌರವ ಕೊಟ್ಟು ಸಂವಿಧಾನ ದಿವಸ ಮಾಡ್ತಾವ್ರೆ. ಅಂಬೇಡ್ಕರ್ ಎಲ್ಲಿ ಓದ್ರು, ಎಲ್ಲಿ ಹುಟ್ಟಿದ್ರು, ಎಲ್ಲಿ ವಿದ್ಯಾಭ್ಯಾಸಗಳು ಮಾಡಿದ್ರು, ಪಂಚತೀರ್ಥಗಳು ಅಂತ ಐದು ಸ್ಥಳಗಳನ್ನು ಗುರುತು ಮಾಡಿ ಇವತ್ತು ಸಾವಿರಾರು ಕೋಟಿ ಮಾಡಿ ಮ್ಯೂಸಿಯಂಗಳು ಮಾಡಿದ್ದಾರೆ. ಐದು ಸ್ಥಳಗಳನ್ನ, ಲಂಡನ್ ನಲ್ಲಿ ಮ್ಯೂಸಿಯಂ, ನಮ್ಮ ದೇಶದಲ್ಲಿ ನಾಲ್ಕು ಸ್ಥಳಗಳು ಮ್ಯೂಸಿಯಂ. ಇದು ಅಂಬೇಡ್ಕರ್ ಚರಿತ್ರೆ ನಮಗಲ್ಲ, ಇನ್ನು ಐವತ್ ಸಾವಿರ ವರ್ಷ ಹೋದ್ರು ಈ ಅಂಬೇಡ್ಕರ್ ಚರಿತ್ರೆ ಇರಬೇಕು ಅಂತ. ಇದರಲ್ಲಿ ಯಾರು ಅಂಬೇಡ್ಕರ್ ದ್ರೋಹ ಮಾಡ್ತಾ ಇರೋರು? ಕಾಂಗ್ರೆಸ್ ಅವರ, BJP ಅವರ? ಇದು ಪೊಂಗಲೂರು ಮದ್ದಪಲ್ಲಿ ತಾಲೂಕ್ ಕ್ಯಾಂಡಿಡೇಟ್. ತಿರುಗಿ ಇಲ್ಲಿ ಗೆದ್ರೆ ನಿಮ್ ಈ ಕಡೆ ಮಕಾನು ನೋಡಲ್ಲ, ಯಾರು ಅಂತ ಮಾತಾಡ್ಸೋದೇ ಇಲ್ಲ. ಎಲ್ಲ ಕಮರ್ಷಿಯಲ್, ಎಲ್ಲ ನಂಗೆ ಇಷ್ಟ ಬೇಕು, ನಾನು ಇಷ್ಟ ಬೇಕು, ಈ ಕ್ಯಾಂಡಿಡೇಟ್ ಇಷ್ಟ ಕೊಡ್ತಾನ, ಈ ಕ್ಯಾಂಡಿಡೇಟ್ ಖರೀದಿ ಮಾಡಿರೋಂತ ಕ್ಯಾಂಡಿಡೇಟ್. ಇನ್ನು ನಿಮ್ಗೆ ಸಂತೋಷದ ವಿಚಾರ ಏನು ಅಂದ್ರೆ, ನಾವು BJP ಓಟ್ ಕೇಳೋದು ಕಾಂಗ್ರೆಸ್ ಅವರೇ ಹೇಳ್ಬಿಟ್ಟವ್ರೆ. ಇಲ್ಲಿನಂತ ಸಚಿವರೇ ಒಂದ್ಸಲಿ ಹೇಳಿದಾರೆ, ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಿ ಆಗುವಂತವ್ರು, ಈ ದೇಶದಲ್ಲಿ ರಾಹುಲ್ ಗಾಂಧಿ ನಿಂತ್ಕೊಳ್ಳೋದಕ್ಕೆ ಇನ್ನೂರು ಸೀಟ್ ಹಾಕಕ್ಕಾಗಲ್ಲ, ರಾಹುಲ್ ಗಾಂಧಿ ಓಟ್ ಹಾಕ್ಬೇಡ್ರಿ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಓಟ್ ಹಾಕ್ರಿ ಅಂತೇಳಿ ಆವತ್ತು ಮುನ್ಷಾಮಣ್ಣವ್ರಿಗೆ ಓಟ್ ಹಾಕ್ಸಿದ್ದಾರೆ. ಅದೇ ಜನಗೆ ಇವತ್ತೂನು ಅವರೆಲ್ಲ BJP ಓಟ್ ಹಾಕೋರು ಇವತ್ತು ಹೇಳ್ತಾರಂತೆ ಅವರು, ಸ್ವಾಮಿ ನೀವ್ ಹೇಳಿದ್ದೆಲ್ಲ ನಾವು ಮಾಡ್ತೀರಿ ಅಂತ ಹೇಳ್ತಾರಂತೆ. ಯಾಕೆಂದ್ರೆ ಒಂದ್ಸಲಿ ಹೇಳಿದ್ದೀರಿ, ಅದ್ ನಮ್ಮ ಮನ್ಸಲ್ಲಿ ಐತೆ, ಇವಾಗ ನೀವೇನು ಹೇಳಕ್ ಹೋಗ್ಬೇಡಿ ಅಂತಾರಂತೆ ಕಾಂಗ್ರೆಸ್ ಅವರು. ಅಂತ ಕೋಲಾರ ಡಿಸ್ಟಿಕ್, ಅಂತ ಚಿಂತಾಮಣಿಯಲ್ಲಿ ಇವತ್ತು ಇರುವಂತಹ ಅಭ್ಯರ್ಥಿಗೆ ತಮ್ಮ ದೇಶದ ಉಳುವು, ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಕುಟುಂಬದ ಭವಿಷ್ಯ, ರಾಜ್ಯ ಮಾರೋರ್ಗ್ ಓಟ್ ಹಾಕ್ಬೇಕಾ, ದೇಶ ಉಳಿಸೋರ್ಗ್ ಓಟ್ ಹಾಕ್ಬೇಕಾ, ದೇಶಕ್ಕೋಸ್ಕರ ತ್ಯಾಗ ಮಾಡೋರ್ ನೋಟಕ್ಕ ಓಟ್ ಹಾಕ್ಬೇಕಾ ಅನ್ನೋದು ನಿಮ್ ಕೈಯಲ್ಲಿ ಇರ್ತದೆ. ಆ ಮತಕ್ಕೆ ಜಾಸ್ತಿ ಬೆಲೆ ಇರ್ತದೆ. ಅದು ಅಂಬೇಡ್ಕರ್ ಅವರು ಕೊಟ್ಟಂತ ಮತ, ಗೋಪ್ಯ ಮತ. ಆದ್ರಿಂದ ಬುದ್ಧಿವಂತರಾಗಿ ಯುವಕರು ಎಲ್ಲರೂ ಎಚ್ಚೆತ್ಕೊಂಡು ಯಾರಿಗಾಗ್ಬೇಕು ಅಂತ ಹಾಕಿ. ಇನ್ನೊಂದು ಕೊನೆಯದಾಗಿ ನಿಮ್ಮನ್ನು ತಿಳಿಪಡಿಸೋದೇನಂದ್ರೆ, ಎಲ್ಲ BJP ಕಾರ್ಯಕರ್ತರು, ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ತಾವು ಓಟ್ ಹಾಕೋ ಮೊದಲು ಐವತ್ತು ಜನಕ್ಕೆ ಓಟ್ ಹಾಕ್ಸಿ, ತಮ್ಮ ಮನೆಯಲ್ಲಿ, ತಮ್ಮ ಪಕ್ಕದ ಮನೆಗಳಲ್ಲಿ, ತಮ್ಮ ಸ್ನೇಹಿತರಿಗೆ ಫೋನ್ ಹಾಕಿ, ತಮ್ಮ ಬಂಧುಗಳಿಗೆ ಫೋನ್ ಹಾಕಿ, ಈ ಬೀದಿಯಲ್ಲಿ ಯಾರು ಓಟ್ ಹಾಕಿಲ್ಲ, ವಯಸ್ಸಾದವ್ರು ಯಾರೈತೆ, ಬಾಣ ನಿನ್ ಜೊತೆಲಿ ನಾನು ಅಜ್ಜನ್ ಕರ್ಕೊಂಡೋಗಿ ಆ ಯುವಕನ ಬಾಣ ಅಂತೇಳಿ ಒಂದ್ ಮಜ್ಗೆನೋ ಗಿಜ್ಗೆನೋ ಕೊಡ್ಸಿ ಹತ್ತು ಓಟು ಆ ಜೊತೆಯಲ್ಲಿ ವಯಸ್ಸಾದಂತ ಜೀವಗಳು ತನ್ನ ತಾತನು ಅಜ್ಜಿ ಅಂತವರ ಜೊತೆಯಲ್ಲಿ ಓಟ್ ಹಾಕಿದ್ರೆ ಈ ದೇಶ ಅಭಿವೃದ್ಧಿ ಹೊಂದುತ್ತೆ.
ಸೋತಿದ್ದಾರೆ, ಗೆದ್ದಿದ್ದಾರೆ. ನಾನು ಸೋತಂತ ಸಂದರ್ಭದಲ್ಲಿ ಆ ಒಂದು ಆತ್ಮಾವಲೋಕನ ಸಭೆಯನ್ನು ಮಾಡಿದ್ವಿ. ಆತ್ಮಾವಲೋಕನ ಆತ್ಮಾವಲೋಕನ ಸಭೆಯಲ್ಲಿ ನಾನು ಹೇಳಿದ್ದೆ, ನಾನು ಯಾರಿಗೂ ಕೂಡ ದೋಷ ಕೊಡೋದಿಲ್ಲ. ಏನೋ ಬೇಜಾರಾಗಿ ಬೇಸರ ಪಟ್ಕೊಂಡು ಹೇಳಿದ್ದಾರೆ. ಅದಕ್ಕೆ ನೀವು ಯಾರು ಕೂಡ ಬೇಸರ ಪಡೋದು ಬೇಡ. ಮಂತ್ರಿಗಳಾಗಿದ್ದಾರೆ. ಇವತ್ತು ಇಲ್ಲಿ ಈ ಗ್ರಾಮದಲ್ಲಿರ್ಬೋದು ಮತ್ತು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತ ಹಳ್ಳಿಗಳಲ್ಲಿ ಹನ್ನೊಂದು ತಿಂಗಳಾಗಿದೆ ಚುನಾವಣೆ ಆಗಿ ಗೆದ್ದು, ಇವತ್ತುವರೆಗೂ ಕೂಡ ಒಂದು ರೂಪಾಯಿ ಕೆಲಸ ಎಲ್ಲೂ ಕೂಡ ಮಾಡಿಲ್ಲ. ನಾವು ಅಭಿವೃದ್ಧಿಯನ್ನ ಕೂಡ ಮಾಡಿದ್ವಿ. ಸೇವೆಯಲ್ಲಿ ಕೂಡ ಯಾರ ಕುಟುಂಬಗಳಲ್ಲಿ ಕಷ್ಟ ನಷ್ಟ ಏನಾದ್ರೂ ವಿಚಾರ ಇದ್ದಾಗ ರಾತ್ರಿ ಎಷ್ಟೊತ್ತಾದ್ರೂ ಆಗ್ಲಿ ನಾನು ಬಂದು ಆ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿ ಒಳ್ಳೆ ಕಾರ್ಯಕ್ರಮ ಆಗ್ಲಿ ಅಥವಾ ನಮ್ಮ ಅಶುಭ ಕಾರ್ಯಕ್ರಮಗಳ ಮನೆಯಲ್ಲಿ ನಡೆದಂತ ಸಂದರ್ಭದಲ್ಲಿ ಕೂಡ ಏನಾದ್ರೂ ದಿನ ಇದ್ದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಇಲ್ಲಿ ಕೂಡ ಬಂದು ಹೋಗಿದ್ದೀವಿ. ಇಂಥ ಸೇವೆ ನೀವು ಖಂಡಿತ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಾಡಿದ್ವಿ. ಆದ್ರೂ ಕೂಡ ನಾನು ಯಾರಿಗೂ ಕೂಡ ದೋಷ ಕೊಡೋಕೆ ಇಷ್ಟಪಡೋದಿಲ್ಲ, ದೋಷ ಕೊಡೋದು ಇಲ್ಲ. ಅದು ಯಾಕಂದ್ರೆ ಭಾರತದ ರಾಜಕಾರಣದಲ್ಲಿ ಇದೆಲ್ಲ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಈಗ ಅವರು ಎರಡ್ ಸಾರಿ ಸೋತಿರ್ಲಿಲ್ವೇ? ಹಾಗಾಗಿ ಅದನ್ನ ನಾವು ಬೇಸರ ಪಟ್ಕೊಳ್ಳೋದು ಬೇಡ. ನಾಗರಾಜ ಸ್ವಾಮಿಗಳು ಅವ್ರು ಏನೋ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳಿದ್ದಾರೆ, ಅದು ಅನ್ಯಥಾ ಭಾವಿಸೋದು ಬೇಡ. ಇವತ್ತು ಬಿಡ್ತೀವಿ ಇದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನುಡಿದಂತೆ ನಡೆದಿಲ್ಲ ಈ ಸರ್ಕಾರ. ಎಲ್ಲ ಕೂಡ ಎಲ್ಲಾ ಯೋಜನೆಗಳು ಎಲ್ಲಾ ಗ್ಯಾರಂಟಿಗಳಿಂದ ನಮಗೆ ಒಂದಲ್ಲ ಒಂದು ರೀತಿ ಮೋಸ ಮಾಡಿದ್ದಾರೆ ಅನ್ನುವಂಥದ್ದನ್ನ ತಾಯಂದ್ರೆ ಎಲ್ಲರೂ ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಈ ಚುನಾವಣೆಗೆ ಕೇಂದ್ರದಿಂದ ಕಾಂಗ್ರೆಸ್ ಇವತ್ತು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟಿದ್ದಾರಂತೆ. ಆ ಗ್ಯಾರಂಟಿಯಲ್ಲಿ ಒಂದು ಪ್ರಮುಖವಾಗಿ ಆ ಇದರಿಂದ ಎಲ್ಲಿ ಮೇಕೆದಾಟು ಮೇಕೆದಾಟು ಯೋಜನೆ ಕಟ್ ಮಾಡ್ತಾರೆ ಅಂತ ಹೇಳಿದ್ರೆ ಇವರನ್ನ ಯಾವ ಮುಖ ಇಟ್ಕೊಂಡು ಇವರಿಗೆ ಈ ರೈತರ ಪರ ಸರ್ಕಾರ ಅಂತ ನಾವ್ ಹೇಳ್ಬೇಕಾಗ್ತದೆ. ರೈತರ ವಿರೋಧಿ ಸರ್ಕಾರ ಇದು, ದಲಿತರ ವಿರೋಧಿ ಸರ್ಕಾರ ಇದು. ಇವತ್ತು ನಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಬಂದ ಮೇಲೆ ಎಂಟುನೂರಕ್ಕಿಂತ ಹೆಚ್ಚು ರೈತರು ಇವತ್ತು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಎಂಟುನೂರಕ್ಕಿಂತ ಹೆಚ್ಚು ರೈತರು ಇವತ್ತು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಇಂಥ ಸಂಕಷ್ಟದಲ್ಲಿದ್ದಾಗ ಆರು ಸಾವಿರದ ಜೊತೆಗೆ ನಮ್ಮ ಸರ್ಕಾರದಿಂದ ನಾಲ್ಕು ಸಾವಿರ ಕೊಟ್ಟಿದ್ರೆ ಒಂದು ವರ್ಷಕ್ಕೆ ಹತ್ತು ಸಾವಿರ ಒಂದು ರೈತ ರೈತ ಕುಟುಂಬಕ್ಕೆ ಬರ್ತಾ ಇತ್ತು. ಎಷ್ಟು ಅನುಕೂಲ ಆಗ್ತಾ ಇತ್ತು. ಇವೆಲ್ಲ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ಅಷ್ಟೇ ಅಲ್ಲ, ಬಹುಶಃ ನರೇಂದ್ರ ಮೋದಿ ಅವರು ದೇಶದಲ್ಲಿ ಪ್ರಧಾನಮಂತ್ರಿಗಳಾದ ನಂತರ ನಮ್ಮ ಧಾರ್ಮಿಕ ಮೌಲ್ಯಗಳಿಗೆ ಹೆಚ್ಚು ಶಕ್ತಿಯನ್ನ ತುಂಬಿರ್ತಕ್ಕಂಥದ್ದು, ಆಧ್ಯಾತ್ಮಿಕ ಒಂದು ಮೌಲ್ಯಗಳನ್ನ ತುಂಬಿರ್ತಕ್ಕಂಥದ್ದು, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ಕಾಶಿಯಲ್ಲಿ ಕಾಶಿ ವಿಶ್ವನಾಥನ ದರ್ಶನ ನಮ್ಮ ಹಿರಿಯರು ಹೇಳ್ತಾರೆ, ಒಮ್ಮೆ ನಾವು ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂಥದ್ದನ್ನ ಹೇಳ್ತಾರೆ. ನೀವು ಹದಿನೈದು ವರ್ಷಗಳ ಹಿಂದೆ ಕಾಶಿಯನ್ನ ಯಾರಾದ್ರೂ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇವತ್ತಿನ ಕಾಶಿ ಹೇಗಿದೆ ಅನ್ನುವಂಥದ್ದನ್ನ ನೀವು ನೋಡಿ. ಹದಿನೈದು ವರ್ಷಗಳ ಹಿಂದೆ ಕಾಶಿ ಹೇಗಿತ್ತು ಅಂದ್ರೆ, ಯಾವ ಯಾವ ವಸ್ತುಗಾದ್ರೂ ನೀವು ಬೆಲೆ ಕಟ್ಬಿಡ್ಬೋದು, ಆ ಮತದಾನ ಅನ್ನುವಂಥದ್ದಕ್ಕೆ ನೀವು ಬೆಲೆ ಕಟ್ಟಕ್ಕಾಗೋದಿಲ್ಲ. ಬಹುಶಃ ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನ ಕರಡನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಇವರ ಜೊತೆ ಆರು ಜನ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ಲಸ್ ಆರು ಜನ, ಏಳು ಜನ ಸಂವಿಧಾನ ಕರಡನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಕೆಲವರು ಅನಾರೋಗ್ಯದಿಂದ ದೂರ ಆಗ್ಬಿಟ್ರು, ಕೆಲವರು ಸತ್ತೋಗ್ಬಿಟ್ರು, ಕೆಲವರು ಇಚ್ಛಾಶಕ್ತಿ ಇಲ್ಲದೆ ಮನೆಯಲ್ಲಿ ಕುಳಿತುಕೊಂಡ್ರು. ಒಬ್ಬಂಟಿಯಾಗಿ ಇಡೀ ದೇಶದಲ್ಲಿ ಓಡಾಡಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ತರ ಜನ ಇದ್ದಾರೆ, ಬುಡಕಟ್ಟಿನ ಜನಾಂಗ ಎಲ್ಲಿದ್ದಾರೆ, ಇವ್ರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡಬೇಕು, ಇವೆಲ್ಲವನ್ನು ಮಾಡುವಂತ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಆ ಆರು ಜನ ಒಂದು ಸಲಹೆಯನ್ನು ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಏನಂತ ಅಂದ್ರೆ, ನೀವು ಸಹ ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಮತದಾನ ಕೊಡಬಾರ್ದು, ಮತ್ತೆ ಯಾಕಪ್ಪ ಕೊಡ್ಬೇಕು ಹೇಗೆ ಅಂದ್ರೆ ಅವ್ರು ಹೇಳ್ತಾರೆ, ಸಲಹೆಗಳನ್ನ ಕೊಡ್ತಾರೆ. ಎಷ್ಟ್ ಚೆನ್ನಾಗಿ ಸಲಹೆಗಳನ್ನ ಕೊಡ್ತಾರೆ ಅಂದ್ರೆ, ಅವರು ಈ ದೇಶದಲ್ಲಿ ಇಪ್ಪತ್ತೈದು ಎಕರೆ ಜಮೀನು ಯಾರಿಗಿದ್ರೆ ಅವ್ರಿಗೆ ಮತದಾನದ ಹಕ್ಕನ್ನು ಕೊಡಬೇಕು, ಅಥವಾ ಡಬಲ್ ಡಿಗ್ರಿ ಗ್ರಾಜುಯೇಟ್ ಯಾರಾದ್ರೂ ಮಾಡಿದ್ರೆ ಅವ್ರಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅಂತ. ಆ ರೀತಿ ಏನಾದ್ರೂ ಸಲಹೆಗಳನ್ನ ಅಂಬೇಡ್ಕರ್ ಅವರು ಒಪ್ಕೊಂಡಿದ್ದಿದ್ರೆ ಬಹುಶಃ ಇಲ್ಲಿರ್ತಕ್ಕಂಥ ನಾವು ಯಾರಿಗೂ ಕೂಡ ಮತದಾನ ಇರ್ತಾ ಇರ್ಲಿಲ್ಲ. ಆಗ ಮತದಾನ ಯಾರಿಗೆ ಇರ್ತಾ ಇತ್ತು? ಬಲಾಢ್ಯರಿಗೆ ಇರ್ತಾ ಇತ್ತು, ಪಾಳ್ಯಗಾರರಿಗೆ ಇರ್ತಾ ಇತ್ತು. ಯಾಕಂದ್ರೆ ಅವ್ರಿಗೆಲ್ಲ ಜಮೀನು ಇರ್ತಾ ಇತ್ತು, ಇಪ್ಪತ್ತೈದು ಎಕರೆ ಐವತ್ತು ಎಕರೆ ಇರ್ತಾ ಇತ್ತು. ಆದ್ರೆ ಅವರ ಓಟ್ಗಳು ಅವರೇ ಹಾಕೊಂಡು ಅವರೇ ನಿರಂತರವಾಗಿ ಅವರು ಅವ್ರ ಮೊಮ್ಮ ಮಗ ಮೊಮ್ಮಗ ತಾತ ಮುತ್ತಾತ ಇವೇ ಆಗ್ಬಿಡ್ತಾ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ಹಕ್ಕುಗಳನ್ನ, ಆ ಮತದಾನವನ್ನ ನಮಗೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಈ ದೇಶದಲ್ಲಿ ಹದಿನೆಂಟು ವರ್ಷ ಯಾರಿಗಾಗಿದ್ರೆ ಅವ್ರಿಗೆ ಸಂಪೂರ್ಣವಾಗಿ ಎಲ್ಲರಿಗೂ ಕೂಡ ಮತದಾನ ಅಂತ ಹೇಳಿದ್ರು. ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಆ ಮತದಾನದ ಹಕ್ಕನ್ನ ನಾವು ಪಡ್ಕೊಂಡಿದ್ದೇವೆ. ಬಹುಶಃ ಅಂತ ಮತದಾನದ ಹಕ್ಕು, ಅಂತ ಹಕ್ಕುಗಳನ್ನ ನಾವು ಪಡ್ಕೊಳ್ಳಿಲ್ಲ ಅಂದಿದ್ರೆ ನಾನು ಕೂಡ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅಂದ್ರೆ ಇವತ್ತು ನಾವು ನೆನೆಸ್ಕೊಳ್ಬೇಕು, ಅದಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಲಿಲ್ಲ. ಹಾಗಾಗಿ ಇಪ್ಪತ್ತಾರನೇ ತಾರೀಕು ಇಂಥ ಒಂದು ಮತವನ್ನ ಯೋಗ್ಯರಿಗೆ ಯೋಗ್ಯ ಯೋಗ್ಯರಿಗೆ ದಾನವನ್ನ ಮಾಡಬೇಕು. ಇವತ್ತು ಯೋಗ್ಯರಿಗೆ ದಾನವನ್ನ ಮಾಡಬೇಕು ಅಂದ್ರೆ ನಮ್ಮ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ನೀವು ಆಶೀರ್ವಾದ ಮಾಡಬೇಕು. ಅವರ ಗುರುತು ತೆನೆ ಮತ್ತು ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ ಎರಡು, ನೀವು ಆಶೀರ್ವಾದ ಮಾಡಿ ಅತಿ ಹೆಚ್ಚಿನ ಮತಗಳಿಂದ ಅವರನ್ನು ಆಯ್ಕೆ ಮಾಡಿದ್ರೆ ಲೋಕಸಭಾ ಸದಸ್ಯರಾಗ್ತಾರೆ. ಮತ್ತೆ ನೀವು ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಕಳೆದ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ.
ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.